ಎಂಟ್ರು ನಿಮ್ಮ ಹೆಂಗಸರು ಕರೆಯಲ್ಲಿ ಈಗ ನಿಂಗೆ ಸರಿ ಕೊಟ್ಟನಾ? ಹ್ಞೂ ಸರಿ ಹುಡ್ಕೋ ಆಯ್ತಾ? ಪಾಪ ಚೆನ್ನಾಗಿರ್ಲಂತೆ. ಹಾಯ್ ಸರ್, ಹಾಯ್ ಸರ್. ಇಬ್ಬರು ಅಣ್ಣ ಅನ್ನಂಗಿಲ್ಲ, ಏನು ಮಾಡೋಣ? ಹಾಯ್, ಜಗಳ ಆಡಲ್ಲ ಅಂತ ನೀವು ಜಗಳ ಮಾಡ್ಬೇಕಲ್ಲ. ಲಾಸ್ಟ್ ಬರೋ ಸೀರೆ ಸೀರಿಲ್ಲಂತೆ. ಲಾಸ್ಟ್ ನಮಗೆ ತುಂಬ ಬಡತನ ಇದೆ, ನಮಗೆ ಬದನ ಕೊಡಲ್ಲ. ಅಮ್ಮ ಪಾಪ ಚೆನ್ನಾಗಿದೆಯಾ? ಹುಷಾರಾಗಿದೆಯಾ? ಯಾಕೆ ಅಲ್ಲಿ ಕೂತಿರಮ್ಮ?
ಮಿಕ್ಕಿದವ್ರಿಗೆ ಕೊಡಿ ನೆಕ್ಸ್ಟ್.
ಸರಿ ಮತ್ತೆ ಅದು ಏನಾಗುತ್ತೆ?
ಅದು ಇಲ್ಲಿ ಬಂದಿದ್ದೇ ಕೊಡ್ತಾರ ಅವ್ರು ಯಾರು.
ಮೊಸರನ್ನ ಮಾಡು, ಏನಾಗುತ್ತೆ ಪಾಪು? ತಲೆ ಕೆಡಿಸ್ಕೋಬೇಡ.
ತೀರ್ಥ ಇಲ್ಲಿ ಹಾಸ್ಕೊಂಬಕು ಅಂತ ನಿಂತಿರೋದು.
ನಾನು ಬೇಡ್ಕೊಂಡ್ ಬಂದೆ. ಹೋಗಿ ಅಲ್ಲಿ ಅಲ್ಲಿ ಮನ್ಸು ಮಗುನ ಬಡ ಮತ್ತೆ ಹೋಗಿ. ಆ ಪಾಪ ಎಲ್ಲಿದೆ? ಆ ತಾಯಿ ಎಲ್ಲಿದ್ದಾರೆ? ಸೀರೆ ಕೊಟ್ಟ ಅವ್ರಿಗೆ ತಾಯಿಗೆ. ಅಲ್ಲಿ ಹೋಗಕ್ಕಂದ ಬಂಗಾರ ದೇವಸ್ಥಾನ ಬಸ ಅಲ್ಲಿ ಕೊಡು ಪಾಪ. ಪಾಪ ಇದು ನೀನು ತಗೋ ಮಗಳೇ, ಇಲ್ಲಿ ಕಂದ. ವಾರಕ್ಕೊಮ್ಮೆ ಆಲೋನ ಮಾಡಿ ಪಾಪ ಊಟ ಮಾಡಿಸು ಪಾಪ ಕಡೆ. ಗೊತ್ತಾಯ್ತಾ ಏನು ಕಂದ? ಗೊತ್ತಾಯ್ತಾ ಮಗಳೇ? ಆಲೋನ ಮಾಡಿ ಪಾಪ ಊಟ ಮಾಡಿಸು, ಪಾಪ ಯಾವ ಕಾಲಿರಲ್ಲ. ತಾಯಿ ಬೇಡ್ಕೊ ಆಯ್ತಾ? ಇದು ನೀವು ಉಟ್ಕೊ ಉಟ್ಕೊಂಡು ಇದು ಮಾಡ್ಕೊ ಹೋಗು ಅಮ್ಮ. ಏ ಏನೋ ಅನ್ಕೋಬೇಡ, ತಾಯಿಗೆ ಪ್ರಾರ್ಥನೆ ಮಾಡ್ಕೊ, ಎಲ್ಲ ಸರಿ ಆಗ್ತಾರಂತೆ. ಬಾ ಮಗಳೇ, ಅಕ್ಕಿ ಸರ್. ಅಯ್ಯೋ ನಿಮ್ ಕೈಲಿ ಆಗಲ್ಲ, ಅದಕ್ಕೆ ಸಣ್ಣ ಕೊಟ್ಟು ಬೇಜಾರ ಬೇಡ. ಆ ಮಕ್ಕಳು ಮದ್ದು ಮಕ್ಕಳು ನೋಡಿ ಹೆಂಗಂತ ಮಗನು ಬೋಳಿ ಮಕ್ಕಳು.
ತೀರ್ಥ ಬೇಕು.
ಹಾಗೆ ಆಯ್ತಪ್ಪ, ಗೊತ್ತು ಕಂಟಿನ್ಯೂ ಆಯ್ತದ.
ಹಾಂ.
ನನಗೆ ನಮ್ಮ ಅಣ್ಗಳು ತಮ್ಮಗಳು ಇರ್ಬೇಕು, ನಮ್ಮ ತಮ್ಮ ನಾವೆಲ್ಲ ಒಟ್ಟಿಗೆ ಯಾವ ಜಾತಿ ಭೇದ ಮಾಡ್ದಂಗೆ ದೊಡ್ಡ ಬಂದು ಅಪ್ಪ ದೊಡ್ಡಪ್ಪ ಅಂತವೆ. ನಾವು ಇವ್ರ ಪ್ರೀತಿ ಬೆಲೆ ಕಟ್ಟಕ್ಕಾಗಲ್ಲ. ಏನು ಮಾಡೋಣ? ಈ ಚಿಕ್ಕ ಚಿಕ್ಕ ಮಕ್ಕಳು ಲಂಗ ವಸಿ ಅಂತವೋ ಬಟ್ಟೆ ವಸಿ ಅಂತವೋ ಇಲ್ಲಾಂದ್ರೆ ದೊಡ್ಡಪ್ಪ ಅಂತ ಪೂಜೆ ಮಾಡ್ತಾವ ಗೊತ್ತಿಲ್ಲ. ಆಯ್ಕಂದ ಎರಡು ಕೈ ಕಂದ ಬಂಗಾರ, ಎರಡು ಕೈ ಬಂಗಾರ. ನನ್ನ ಸರಿ ಕೊಡಪ್ಪ. ಇನ್ನೊಬ್ರು ಇಲ್ಲ, ಯಾಕೆ ನಾಲ್ಕು ಅಂತ ಯಾರು ಮಗಳು ಗೊತ್ತಿಲ್ವಾ? ನೀಡ್ಕ ಇದು ಒಬ್ಬೇ ಮಕ್ಕಳ? ಯಾವ್ದು ಯಾರು?
ಅಪ್ಪಿ, ಮೊಬೈಲ್ ಸ್ಟಿಕ್ಕರ್ ಕೇಳಲಾ?
ಕೊಡ್ಬೇಕು.
ಇರುತ್ತೆ ಅವ್ರ ಹತ್ರ.
ನಾವು.
ಕೇಳಲಾ? ಸ್ಟಿಕ್ಕರ್ ಬೇಕು ನನ್ನ ಮಕ್ಳಿಗೆ ಕೊಡೋಕ್ಕೆ.
ದೇವರ ಮಕ್ಕಳು ನೀವಿಬ್ರು. ಹಾಯ್ ನೆಂಟ್ರೆ ಇಬ್ರು. ಹಾಯ್ ಅವಳು ಜೋಳಿ ನೆಂಟ್ರ.